Hello friends, welcome to SmileTalk Paramedical channel. Good evening to all. So ಯಾರೆಲ್ಲ ಅಭ್ಯರ್ಥಿಗಳು ಈಗ ಥರ್ಡ್ ರೌಂಡಿಗೆ ಕಾಯ್ತಾ ಇದ್ರಿ, so third round counselling, paramedical counselling ಕಾಯ್ತಾ ಇದ್ರಿ, ಅಂಥ ವಿದ್ಯಾರ್ಥಿಗಳಿಗೆ ಪ್ಯಾರಾಮೆಡಿಕಲ್ ಬೋರ್ಡ್ ವತಿಯಿಂದ ಜಸ್ಟ್ ಇವಾಗ ಗುಡ್ ನ್ಯೂಸನ್ನು ಅಪ್ಡೇಟ್ ಮಾಡಿರುವಂಥದ್ದು. ಥರ್ಡ್ ರೌಂಡ್ ಕೌನ್ಸ್ಲಿಂಗ್ ಪ್ರಕ್ರಿಯೆ ಬಗ್ಗೆ ಗೈಡ್ಲೈನ್ಸನ್ನು ರಿಲೀಸ್ ಮಾಡಿದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ಕೊಡ್ತೇನೆ. ಅಭ್ಯರ್ಥಿಗಳೇ, ಯಾರೆಲ್ಲ ಅಭ್ಯರ್ಥಿಗಳು ಚಾನಲ್ಗೆ ಹೊಸಬರಿದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಏನಪ್ಪ ಅಂತಂದ್ರೆ ಮುಂದೆ ಬರುವಂಥ ಪ್ರಕ್ರಿಯೆಗಳಿಗಾಗಿ ಬೆಲ್ಲೈಕನ್ ಕೂಡ ಆ್ಯಕ್ಟಿವ್ ಮಾಡಿ ಇಟ್ಕೊಳ್ರಿ. ಸೊ ನೋಡಿ ಅಭ್ಯರ್ಥಿಗಳೇ, ಈ ಒಂದು ನೋಟಿಫಿಕೇಶನ್ ಒಳಗಡೆ ನೀವು ನೋಡ್ತಾ ಇದ್ದೀರಿ, 2025-26ನೇ ಸಾಲಿನ ಮೂರನೇ ಕೌನ್ಸ್ಲಿಂಗ್ ಪ್ರಕ್ರಿಯೆ. ನೋಡ್ರಿ, ಮೂರನೇ ಸುತ್ತಿನ ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು ಇಲ್ಲಿ ಆನ್ಲೈನ್ ಮುಖಾಂತರ ಮಾಡ್ತಾ ಇದ್ದಾರೆ. ನೋಡ್ರಿ, ಆಪ್ಷನ್ಗಳನ್ನು ಅಂದರೆ ಆಫ್ಲೈನ್ ಇಲ್ಲ, ಬೆಂಗಳೂರು ಹೋಗುವಂಥ ಅವಶ್ಯಕತೆ ಇಲ್ಲ ಮತ್ತು ಆನ್ಲೈನ್ ಮಾಡ್ತಾರೆ ಮತ್ತು ಲಿಂಕ್ ಕೊಡ್ತಾರೆ. ಹೇಗೆ ನೀವು ಫಸ್ಟ್ ರೌಂಡ್, ಸೆಕೆಂಡ್ ರೌಂಡ್ ಮಾಡಿದ್ರಿ, ಅದೇ ರೀತಿಯಾಗಿ ನೀವು ಇಲ್ಲಿ ಕೌನ್ಸ್ಲಿಂಗ್ ಪ್ರಕ್ರಿಯೆಗೆ ಅಂದರೆ ಆನ್ಲೈನ್ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಯಾವಾಗಿಂದ ಇದು? 17 ತಾರೀಕಿಂದ 20 ತಾರೀಕು ತನಕ ನಿಮಗೆ ಆಪ್ಷನ್ ಎಂಟ್ರಿಗಳನ್ನು ಕೊಟ್ಟಿದ್ದಾರೆ. ನೆನಪಿಟ್ಕೋರಿ, ಆಪ್ಷನ್ ಎಂಟ್ರಿ ಇದೆ, ಆನ್ಲೈನ್ ಮುಖಾಂತರನೇ ನೀವು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋಬೇಕು. ಆಮೇಲೆ ಇಲ್ಲಿ 20ನೇ ತಾರೀಕು ತನಕ ಆಪ್ಷನ್ ಎಂಟ್ರಿ ಮಾಡ್ತೀರಿ. 24ನೇ ತಾರೀಕಿಗೆ ನಿಮ್ಗೆ ಏನು ಮಾಡ್ತಾರಪ್ಪ ಅಂತಂದರೆ ಮೂರನೇ ಸುತ್ತಿನ ರಿಸಲ್ಟನ್ನು ಪ್ರಕಟ ಮಾಡ್ತಾರೆ. ಆಮೇಲೆ 24ರಿಂದ 26 ತಾರೀಕು ತನಕ ನೀವು ಏನು ಮಾಡಬೇಕಪ್ಪ ಅಂತಂದರೆ ಅಲ್ಲಿ ಏನಾದರೂ ರಿಸಲ್ಟಲ್ಲಿ ಬದಲಾವಣೆ ಬೇಕಿತ್ತು, ಯಾಕಂದರೆ ಇದು ಮೋಕ್ ರಿಸಲ್ಟ್ ಇರುತ್ತೆ, 24ಕ್ಕೆ ಮೋಕ್ ರಿಸಲ್ಟು. ಆಮೇಲೆ ನೀವು ಬದಲಾವಣೆ ಮಾಡ್ಕೊಳ್ಳಿಕ್ಕೆ 26 ತನಕ ಟೈಮ್ ಕೊಡ್ತಾರೆ. ಆಮೇಲೆ ಫೈನಲ್ ರಿಸಲ್ಟನ್ನು ನಿಮಗೆ ಡಿಕ್ಲರೇಷನ್ ಮಾಡ್ತಾರೆ. ಯಾವಾಗ ಅಂತಂದರೆ 28ನೇ ತಾರೀಕಿಗೆ ಫೈನಲ್ ರಿಸಲ್ಟ್ ಡಿಕ್ಲರೇಷನ್ ಆಗುತ್ತೆ. ಓಕೆನಾ? 29ರಿಂದ ಮುಂದಿನ ತಿಂಗಳು ಡಿಸೆಂಬರ್ 8ನೇ ತಾರೀಕು ತನಕ ಹೋಗಿ ನೀವು ಅಡ್ಮಿಷನ್ ತೊಗೋಬೇಕಾಗತ್ತೆ. ಇದು ಒಂದು ಪ್ರಕ್ರಿಯೆ ರಿಸಲ್ಟ್ ಡಿಕ್ಲರೇಷನ್ ಆಗಿರುವಂಥದ್ದು. ಥರ್ಡ್ ರೌಂಡದ್ದು ಆನ್ಲೈನ್ ಮುಖಾಂತರ ಕೌನ್ಸ್ಲಿಂಗ್ ಇದೆ, ಬೆಂಗಳೂರು ಹೋಗುವಂಥ ಅವಶ್ಯಕತೆ ಇರುವುದಿಲ್ಲ.